ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನೆಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈ ಹಣ್ಣು ಯಾವುದು ಅಂತ ಗೊತ್ತಾ? ಬಾಲ್ಯದಲ್ಲಿ ಖಂಡಿತವಾಗಿ ಎಲ್ಲರೂ ತಿಂದಿರ್ತೀರಾ. ಅದು ಯಾವ ಹಣ್ಣು ಅಂತ ನೋಡೋಣ ಬನ್ನಿ. ನಿಮಗೆ ಯಾವ ಹಣ್ಣು ಅಂತ ಗೊತ್ತಾದರೆ ಕಮೆಂಟ್ ಮಾಡಿ. ಯಾವ ಹಣ್ಣು ಅಂತ ಗೊತ್ತಾಯ್ತಾ? ಹಾಗಾದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.